Vanadhevi Prasada channel ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಬೆಲ್ ಬಟನ್ ಕ್ಲಿಕ್ ಮಾಡುವುದರಿಂದ ನಾವು ಹಾಕುವ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಮೊದಲು ನಿಮ್ಮನ್ನು ತಲುಪುತ್ತದೆ. ಇಂದು ನಾವು ನರದೌರ್ಬಲ್ಯಕ್ಕೆ ಸಂಬಂಧಿಸಿದ ಒಂದು ಔಷಧಿ ಮಾಡುವ ವಿಧಾನವನ್ನು ತೋರಿಸುತ್ತಿದ್ದೇವೆ. ವೀಕ್ಷಕರೇ, ಇದಕ್ಕೆ ಬೇಕಾಗುವ ಮೂಲಿಕೆಗಳು: 800 ಗ್ರಾಂ ಪುರುಷರತ್ನ. ವೀಕ್ಷಕರೇ, ಪುರುಷರತ್ನ ಹಸಿದು ಈ ಥರ ಇರುತ್ತೆ. ಹಾಗೂ 100 ಗ್ರಾಂ ನೆಗ್ಗಿಲು ಮುಳ್ಳು, 50 ಗ್ರಾಂ ಶತಾವರಿ, 100 ಗ್ರಾಂ ಅಶ್ವಗಂಧ, 100 ಗ್ರಾಂ ಕಪಿಕಚ್ಚು ಬೀಜ ಅಥವಾ ನಸುನಿ ಬೀಜ, 100 ಗ್ರಾಂ ಅತಿಬಲದ ಬೀಜ ಹಾಗೂ 50 ಗ್ರಾಂ ಬಲದ ಸೊಪ್ಪು. ವೀಕ್ಷಕರೇ, ಬಲದ ಸೊಪ್ಪು ಎಂದಾಗ ಇದೇ ನೋಡಿ. ವೀಕ್ಷಕರೇ, ಕಪಿಕಚ್ಚು ಬೀಜವನ್ನು ಚೂರ್ಣ ಮಾಡುವುದಕ್ಕಿಂತ ಮುಂಚೆ ಇದನ್ನು ಹಾಲಲ್ಲಿ ಬೇಯಿಸಿ ಸಿಪ್ಪೆ ತೆಗೆದು ಒಣಗಿಸಿ ತುಪ್ಪದಲ್ಲಿ ಹುರಿದು ಪೌಡರ್ ಮಾಡಿಕೊಳ್ಳಿ. ಅಶ್ವಗಂಧವನ್ನು ನೀವೇ ಸ್ವತಃ ಕಿತ್ತು ತಂದಲ್ಲಿ ಅದನ್ನು ಚೆನ್ನಾಗಿ ತೊಳೆದು ಹಾಲಲ್ಲಿ ಬೇಯಿಸಿ ಒಣಗಿಸಿ ನಂತರ ಚೂರ್ಣ ಮಾಡಿಕೊಳ್ಳಿ. ಅದರ ಜೊತೆಗೆ ಇವೆಲ್ಲ ಚೂರ್ಣ ಮಾಡಿಕೊಂಡು ಇದಕ್ಕೆ 4 ಅಳಲೆಕಾಯಿಯ ಚೂರ್ಣವನ್ನು ಸೇರಿಸಿ. ಈ ಅಳಲೆಕಾಯಿಯ ಚೂರ್ಣವನ್ನು ಇದಕ್ಕೆ ಸೇರಿಸುವುದರಿಂದ ಈ ಚೂರ್ಣವು 6 ತಿಂಗಳವರೆಗೆ ಕೆಡುವುದಿಲ್ಲ, ಅಂದರೆ ಹುಳು ನುಸಿ ಆಗುವುದಿಲ್ಲ. ವೀಕ್ಷಕರೇ, ಇದನ್ನು ಕೆಂಪು ಕಲ್ಲು ಸಕ್ಕರೆಯೊಂದಿಗೆ ಸೇವನೆ ಮಾಡಬೇಕು. ಹೇಗೆಂದರೆ, ದಿನಾಲೂ ಬೆಳಗ್ಗೆ ಇದೆಲ್ಲದರ ಚೂರ್ಣ 5 ಗ್ರಾಂ, ಈ ಕೆಂಪು ಕಲ್ಲು ಸಕ್ಕರೆಯ ಚೂರ್ಣ 5 ಗ್ರಾಂ 1 ಗ್ಲಾಸ್ ಬೆಚ್ಚಗಿನ ಹಾಲಿಗೆ ಸೇರಿಸಿ ಸೇವನೆ ಮಾಡಬೇಕು. ರಾತ್ರಿ ಊಟದ ನಂತರ ಮತ್ತೆ 1 ಗ್ಲಾಸ್ ಬೆಚ್ಚಗಿನ ಹಾಲಿಗೆ 5 ಗ್ರಾಂ ಚೂರ್ಣ, 5 ಗ್ರಾಂ ಕೆಂಪು ಕಲ್ಲು ಸಕ್ಕರೆ ಚೂರ್ಣ ಸೇರಿಸಿ ಸೇವನೆ ಮಾಡಬೇಕು.
ಈ ರೀತಿ ಸೇವನೆ ಮಾಡುವುದರಿಂದ ನರ ದೌರ್ಬಲ್ಯಗಳಾದ ಶೀಘ್ರಸ್ಖಲನ, ನಿಮಿರುವಿಕೆ ಸಮಸ್ಯೆ, ಶೀಘ್ರಸ್ಖಲನ, ವೀರ್ಯವೃದ್ಧಿ ಸಮಸ್ಯೆ ಹಾಗೂ ಲೈಂಗಿಕ ನಿರಾಸಕ್ತಿ ಈ ಸಮಸ್ಯೆಗಳು ನಿರ್ಮೂಲನೆಯಾಗುವವು ಹಾಗೂ ದೈಹಿಕ ಸಾಮರ್ಥ್ಯ ಹೆಚ್ಚಾಗಿ ಬೆನ್ನು ನೋವು, ಸೊಂಟ ನೋವು ನಿವಾರಣೆಯಾಗುವುದು. ವೀಕ್ಷಕರೇ, ಇದೆಲ್ಲರ ಚೂರ್ಣವನ್ನು ಕನಿಷ್ಠ 4ರಿಂದ 5 ತಿಂಗಳು ಸೇವನೆ ಮಾಡಬೇಕು. ವೀಕ್ಷಕರೇ, ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.